ನಮಸ್ಕಾರ ವೀಕ್ಷಕರೇ, Startup29 ಭಾರತೀಯ ಚಾನಲ್ಗೆ ಸ್ವಾಗತ. ನಾವಿವತ್ತು ಸಾಂಸ್ಕೃತಿಕ ನಗರಿ, ಅರಮನೆಗಳ ನಗರಿ ಮೈಸೂರಿಗೆ ಬಂದಿದ್ದೇವೆ. ಮೈಸೂರು ಅರಮನೆಯನ್ನು ನೋಡೋದಕ್ಕೆ ಹೋಗ್ತಾ ಇದ್ದೇವೆ. ನಾವು ಗನ್ ಹೌಸ್ ಸರ್ಕಲಿಂದ ಹೋಗ್ತಾ ಇದ್ದೇವೆ. ನೋಡಿ, ತೋರಿಸ್ತೀನಿ ದಾರಿ. ಮೈಸೂರು ಅರಮನೆ ಮೈಸೂರಿನ ಹೃದಯ ಭಾಗದಲ್ಲಿ ಇದೆ. ಪಕ್ಕದಲ್ಲಿ ಸಿಟಿ ಬಸ್ ಸ್ಟಾಪ್ ಕೂಡ ಇದೆ. ನೋಡಿ, ನಾವು ಸೌತ್ ಗೇಟ್ಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂತಂದರೆ ಇಲ್ಲಿಂದಲೇ ಸಾರ್ವಜನಿಕರಿಗೆ ಟಿಕೆಟ್ ಸಿಗೋದು. ಇದನ್ನು ವರಾಹ ಗೇಟ್ ಅಂತ ಕೂಡ ಕರೀತಾರೆ. ಅಂಬಾವಿಲಾಸ್ ಅರಮನೆಯ ಪ್ರವೇಶವನ್ನು ಸಾರ್ವಜನಿಕರಿಗಾಗಿ ಪ್ರತಿದಿನ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5:30ವರೆಗೂ ತೆರೆದಿರ್ತಾರೆ. ಅರಮನೆಯ ಸುತ್ತಮುತ್ತಲಿನ ಪರಿಸರ, ವಾತಾವರಣ, ಉದ್ಯಾನವನವನ್ನು ನೋಡೋದಕ್ಕೋಸ್ಕರ ಸಾರ್ವಜನಿಕರಿಗೆ 3 ದ್ವಾರಗಳಿಂದ ಪ್ರವೇಶ ಇರುತ್ತೆ. ದಕ್ಷಿಣದಲ್ಲಿ ವರಾಹ ಮತ್ತು ಅಂಬಾವಿಲಾಸ್ ದ್ವಾರ, ಉತ್ತರದಲ್ಲಿ ಜಯರಾಮ ಮತ್ತು ಬಲರಾಮ ದ್ವಾರ ಇರುತ್ತೆ. ಹಾಗೂ ಅರಮನೆ ಒಳಗಡೆ ಹೋಗೋದಕ್ಕೆ ಮಾತ್ರ ನಾವು ಟಿಕೆಟನ್ನು ತಗೋಬೇಕಾಗುತ್ತೆ. ಪ್ರವೇಶ ದ್ವಾರದ ಟಿಕೆಟ್ ಪ್ರೈಸ್ ಏನಂತಂದರೆ 10 ವರ್ಷದ ಒಳಗಡೆ ಇರುವಂತಹ ಎಲ್ಲ ಮಕ್ಕಳಿಗೂ ಕೂಡ ಉಚಿತ ಇರುತ್ತೆ. ಹಾಗೂ 10 ವರ್ಷದ ಮೇಲ್ಪಟ್ಟು 18 ವರ್ಷದ ಒಳಗಡೆ ಇದ್ದು ಶಾಲೆಯ ಒಂದು ID card ಇದ್ದರೆ ಮಾತ್ರ 50 ರೂಪಾಯಿ ಇರುತ್ತೆ. ID card ಇಲ್ಲ ಅಂತಂದರೆ 70 ರೂಪಾಯಿ ಕೊಡಬೇಕಾಗುತ್ತೆ. ಹಾಗೂ ವಯಸ್ಕರಿಗೆ 120 ರೂಪಾಯಿ ಕೊಡಬೇಕು. ಹಾಗೂ ವಿದೇಶಿ ಪ್ರವಾಸಿಗರಿಗೆ 1000 ರೂಪಾಯಿ ಇದೆ. ಬನ್ನಿ ಪ್ರವೇಶ ಮಾಡೋಣ. ಇಲ್ಲಿ ಚೆಕ್ಕಿಂಗ್ ಇದೆ. ಚೆಕ್ಕಿಂಗಿಂದ ನಾವು ಪಾಸಾಗಿ ನಾವು ಮುಂದೆ ಆದರೆ ಪೊಲೀಸ್ ಬಿಗಿ ಭದ್ರತೆಯಲ್ಲಿ ನಾವು ಪ್ರವೇಶ ಮಾಡ್ತೀವಿ. ಅಲ್ಲಿ ಪ್ರವಾಸಿಗರಿಗೆ ಬ್ಯಾಗ್ಗಳನ್ನು ಇಡೋದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನೋಡಿ, ಅಲ್ಲೊಂದು ದೇವಸ್ಥಾನ ನೋಡ್ತಾ ಇದ್ರಲ್ಲ, ಅದು ಶ್ವೇತವರಾಹ ಸ್ವಾಮಿ ದೇವಸ್ಥಾನ. ಯಾಕೆ ಈ ಸೌತ್ ಗೇಟ್ಗೆ ವರಾಹ ಗೇಟ್ ಅಂತ ಕರೀತಾರೆ ಅಂತ ಗೊತ್ತಾಯ್ತಾ? ಸೊ ಇಲ್ಲಿ ಏನು ಶ್ವೇತವರಾಹ ಸ್ವಾಮಿ ಅಂತಂದರೆ ಇನ್ನೊಂದು ನಾನು ವಿಡಿಯೋ ಮಾಡಿದ್ದೀನಿ. ದಕ್ಷಿಣ ಭಾರತದಲ್ಲಿಯೇ ಶ್ವೇತವರಾಹ ಸ್ವಾಮಿ ದೇವಸ್ಥಾನ ಎಲ್ಲೂ ಕೂಡ ಇಲ್ಲ. ಹಾಗೂ ನೋಡಿ, ಈ ಅರಮನೆ 70 ಎಕರೆನಲ್ಲಿ ಇದೆ ಅಂತ ನಮಗೆ ಮಾಹಿತಿ ಸಿಕ್ತು. ಹಾಗೂ ಅರಮನೆಯ ಸುತ್ತಮುತ್ತ ಮತ್ತು ಒಳಗಡೆ 18 ದೇವಸ್ಥಾನಗಳಿದೆ ಅಂತ ಗೊತ್ತಾಯಿತು. ಇದೆಲ್ಲ ನಾವು ದಸರಾ ಸಂದರ್ಭದಲ್ಲಿ ತೆಗೆದಂತಹ ಫೋಟೋಗಳು. ಹಾಗೂ ಮೈಸೂರು ಪ್ಯಾಲೇಸ್ನ ಮತ್ತೊಂದು ಆಕರ್ಷಣೆ ಅಂತಂದರೆ ವಿದ್ಯುತ್ ದೀಪಗಳ ಅಲಂಕಾರ. 97,000 ಎಲೆಕ್ಟ್ರಿಕ್ ಬಲ್ಬ್ಗಳನ್ನು ಇಲ್ಲಿ ಬಳಸಲಾಗಿದೆ. ಪ್ರತಿ ತಿಂಗಳು 10 ಲಕ್ಷಕ್ಕೂ ಹೆಚ್ಚು ಕರೆಂಟ್ ಬಿಲ್ ಬರುತ್ತೆ ಅಂತ ಅಂದಾಜಿಸಲಾಗಿದೆ. ನೀವು ಆಫ್ಲೈನ್ ಟಿಕೆಟ್ ತೊಗೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂದರೆ ಆನ್ಲೈನ್ ಕೂಡ ಟಿಕೆಟ್ ಬುಕ್ಕಿಂಗ್ ಮಾಡ್ಬೋದು. ವಾಟ್ಸಪ್ ನಂಬರ್ ಬಂದು 8884160088, 8884160088. ನಾವು ಮೈಸೂರು ಅರಮನೆಯಲ್ಲಿ ನೋಡೋಂಥ ವಿಷಯಗಳು ಏನಪ್ಪ ಇದೆ ಅಂತಂದರೆ, ಅವತ್ತಿನ ಕಾಲದಲ್ಲಿ ಇದ್ದಂತಹ ಕಲಾಕೃತಿಗಳನ್ನು ನಾವು ನೋಡ್ಬೋದು, ಅರಮನೆಯ ಡಿಸೈನ್ ನೋಡ್ಬೋದು, ಮತ್ತು ಅಲ್ಲಿ ಅಂಬಾರಿಯನ್ನು ಇಟ್ಟಿರ್ತಾರೆ.
ಅಂಬಾರಿ ಇದು 750 kg ತೂಕ ಇರುತ್ತಂತೆ. ಅಲ್ಲಿ 80 kg ಮಾತ್ರ ಚಿನ್ನ, ಇನ್ನು ಮಿಕ್ಕಿದ್ದು ಬೆಳ್ಳಿಯಿಂದ ತಯಾರು ಮಾಡಿರ್ತಾರೆ. ಇದನ್ನು ಮಂದಹಾಸ ಮಂಟಪ ಅಂತ ಕೂಡ ಕರೀತಾರೆ. ಆನೆ ಮೇಲೆ ಇದು ಮೆರವಣಿಗೆ ಮಾಡೋದ್ರಿಂದ ಅಂಬಾರಿ ಅಂತ ಕರೀತಾರೆ. ನೀವು ನೋಡ್ತಾ ಇರೋದು ಅರಮನೆಯ ಮುಂಭಾಗದ ಗೇಟ್. ಈ ಮುಂಭಾಗದ ಗೇಟು ಅರಮನೆಯ ಪೂರ್ವಕ್ಕೆ ಇರುತ್ತೆ. ಇದಕ್ಕೆ jayamarthanda gate ಅಂತ ಕರೀತಾರೆ. ನೀವು ಅಷ್ಟು ದೂರದಲ್ಲಿ ನೋಡಿದ್ದು ಚಾಮುಂಡೇಶ್ವರಿ ತಾಯಿಯ ಬೆಟ್ಟ ಹಾಗೂ ಇಲ್ಲಿ ವಸ್ತು ಪ್ರದರ್ಶನ, ಎಕ್ಸಿಬಿಷನ್ ಇರುತ್ತೆ. ನೋಡಿ, ಇಷ್ಟು ವಿಶಾಲವಾದಂತಹ ಅರಮನೆಯನ್ನು ನಾವು ಸಂಜೆ ಹೊತ್ತು ವಿದ್ಯುತ್ ದೀಪಗಳ ಅಲಂಕಾರದಲ್ಲಿ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಇದಕ್ಕೆ jayamarthanda gate ಅಂತ ಯಾಕೆ ಕರೀತಾರೆ ಅಂತಂದರೆ, 400 ವರ್ಷಗಳ ಇತಿಹಾಸವಿರುವಂತಹ ದಸರಾ ಆಚರಣೆ ಮೊಟ್ಟ ಮೊದಲು ಪ್ರಾರಂಭವಾಗಿದ್ದು ಜಯಮಾರ್ತಾಂಡ ಎನ್ನುವಂತಹ ಆನೆಯಿಂದ. ಈ ಆನೆ ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಎನ್ನುವಂತಹ ಕಾಡಿನಲ್ಲಿ ಸಿಗುತ್ತೆ. ಈ ಆನೆಯ ಸವಿನೆನಪಿಗಾಗಿ ಮೈಸೂರು ಅರಸರು ಅರಮನೆಯ ಮುಂಭಾಗದ ಪೂರ್ವಕ್ಕೆ ಇರುವಂತಹ ಮುಂಭಾಗ ಏನಂತಾರೆ ಆ ಗೇಟ್ಗೆ jayamarthanda gate ಅಂತ ಕರೀತಾರೆ. ಮತ್ತು ಈ ಗೇಟ್ ತುಂಬ ದೊಡ್ಡ ಗೇಟು. ಅಲ್ಲಿ ಲೋಕಲರ್ನ ಕೇಳಿದ್ರೆ ದೊಡ್ಡ ಗೇಟು ಅಂತ ಹೇಳ್ತಾರೆ. ದೊಡ್ಡ ಗೇಟ್ ಅಂತಂದರೆ jayamarthanda gate ಅಂತ ಅರ್ಥ. ಹಾಗೂ ನೋಡಿ, ಅರಮನೆಯ ಮುಂಭಾಗದಲ್ಲಿ ಸುರಕ್ಷತೆಯ ದೃಷ್ಟಿಯಿಂದ ಪಿರಂಗಿಗಳನ್ನು ಇಟ್ಟಿದ್ದಾರೆ. ಪಿರಂಗಿಗಳು ಅಂದರೆ ಗೊತ್ತಲ್ಲ, ಪರಂಗಿರನ್ನು ಪಿರಂಗಿಲಿ ಉಡಾಯಿಸಿದವರು ನಮ್ಮ ವೀರ ಕನ್ನಡಿಗರು. ಕ್ರಿಸ್ತಶಕ 1399ರಿಂದ ಕ್ರಿಸ್ತಶಕ 1947ರವರೆಗೆ 25 ರಾಜರುಗಳು ಆಳ್ವಿಕೆಯನ್ನು ಮಾಡಿದ್ದಾರೆ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದದಿಂದ. ಹಾಗೂ ಈ ಅರಮನೆಯನ್ನು ಅಂಬಾವಿಲಾಸ್ ಅಂತ ಯಾಕೆ ಕರೀತಾರೆ ಅಂತಂದರೆ, ಇದು ದರ್ಬಾರ್ ಹಾಲ್ ಆಗಲಿ ಪ್ರತಿಯೊಂದು ಸ್ಥಳವೂ ಕೂಡ ಕಲಾತ್ಮಕವಾಗಿ ರಚನೆ ಮಾಡಿದ್ದಾರೆ. ಇದು ಇಂಡೋ ಸಾರ್ಸನಿಕ್ ಶೈಲಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ನೋಡಿ, ಆಗಿನ ಕಾಲದ ಕಲಾಕೃತಿಯಾಗಲಿ ನೈಪುಣ್ಯತೆ ಆಗಲಿ ಎಷ್ಟು ಶ್ರೀಮಂತಿಕೆಯಿಂದ ಕೂಡಿದೆ ಅಂತ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಹಾಗೂ ಶಿಲ್ಪಗಳು, ಶಿಲ್ಪಕಲೆ, ಶ್ವೇತವರ್ಣದ ಶಿಲ್ಪಗಳಿಂದ ವಿವಿಧವಾದಂತಹ ಸುಂದರವಾದಂಥ ಕಲಾಕೃತಿಗಳನ್ನು ಮಾಡಿದ್ದಾರೆ. ಇದನ್ನು ನೀವು ಅಲ್ಲೇ ಹೋಗಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹೀಗೆ ಮೈಸೂರಿನ ಅಂಬಾವಿಲಾಸ ಅರಮನೆಯ ಡೆಮೋ ಕೂಡ ಅಲ್ಲಿ ಮಡಗಿದ್ದಾರೆ. ಹೀಗೆ ಹಲವಾರು ಕಲಾಕೃತಿಗಳನ್ನು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಮುಂದಕ್ಕೆ ಹೋಗಬೇಕು ಅಂತಲೇ ಅನ್ಸ ಫೀಲ್ ಆಗಲ್ಲ, ಎಷ್ಟು ಶ್ರೀಮಂತಿಕೆಯಿಂದ ಅವತ್ತಿನ ಕಾಲದಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹ್ಯಾಟ್ಸ್ ಆಫ್. ಅವತ್ತಿನ ಕಾಲದಕ್ಕೆ ತುಂಬ ಕಲಾಕೃತಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಈ ಅಂಬಾವಿಲಾಸ್ ಅರಮನೆಯನ್ನು ಬ್ರಿಟಿಷ್ ವಾಸ್ತುಶಿಲ್ಪಿ ಹೆನ್ರಿ ಇರ್ವಿನ್ ರವರು ವಿನ್ಯಾಸಗೊಳಿಸಿದ್ದಾರೆ. ಇದು ಪ್ರಾರಂಭ ಯಾವಾಗಾಗುತ್ತೆ ಅಂದರೆ 1897ರಲ್ಲಿ ಪ್ರಾರಂಭ ಆಗಿ 1912ರಲ್ಲಿ ಪೂರ್ಣಗೊಳ್ಳುತ್ತೆ. ಇದಕ್ಕೂ ಮುಂಚೆ ಮರದಿಂದ ನಿರ್ಮಾಣವಾದಂತಹ ಅರಮನೆ ಇರುತ್ತೆ. ಆಕಸ್ಮಿಕ ಬೆಂಕಿಯಿಂದ ಇದು ನಾಶವಾಗಿ ಅದು ಹೊಸದಾಗಿ ಇದನ್ನು ಕಟ್ಟಿಸಿದ್ದಾರೆ.
ಮೈಸೂರು ಅಂಬಾವಿಲಾಸ್ ಅರಮನೆಯನ್ನು ಇಂಡೋ ಸಾರ್ಸನಿಕ್ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಇದು ಭಾರತೀಯ, ಮೊಘಲ್, ರಜಪೂತ, ಪೋತಿಕ್, ಯುರೋಪಿಯನ್ ವಾಸ್ತುಶಿಲ್ಪದ ಅಂಶಗಳ ಸಮ್ಮಿಶ್ರಣವಾಗಿದೆ. ಹಾಗೂ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹಲವಾರು ವಿಷಯಗಳನ್ನ ಹೇಳ್ತಾ ಹೋಗ್ತೀನಿ. ಹಾಗೂ ಇಲ್ಲಿ ಹಲವಾರು ರಾಜವಂಶಸ್ಥರ ಫೋಟೋಗಳನ್ನು ಹಾಕಿದ್ದಾರೆ. ರೇಷ್ಮೆ ಬಟ್ಟೆಯನ್ನು ಧರಿಸಿದ್ದಾರೆ, ಒಡವೆಗಳನ್ನು ಹಾಕ್ಕೊಂಡಿದ್ದಾರೆ, ಪೇಟವನ್ನು ಧರಿಸಿದ್ದಾರೆ. ಹಾಗೂ ಒಂದು ಅಬ್ಸರ್ವ್ ಮಾಡಿ, ಅವರು ತುಂಬ ಗಾಂಭೀರ್ಯದಿಂದ ಇದ್ದಾರೆ. ಯಾರಾದರೂ ಮುಖದಲ್ಲಿ ಸ್ವಲ್ಪನಾದರೂ ನಗು ಇದೆಯಾ ನೋಡಿ. ಅವತ್ತಿನ ಕಾಲದಲ್ಲಿ ಫೋಟೋಗೆ ಫೋಸ್ ಕೊಡೋದು ಆ ಥರ ನಗು ನಗ್ತಾ ಆ ಥರ ಫೋಟೋಗೆ ಫೋಸ್ ಕೊಡ್ತಾ ಇರಲಿಲ್ಲ. ಸ್ವಲ್ಪ ಗಾಂಭೀರ್ಯದಿಂದ ಒಂದು ಗತ್ತಿನಿಂದ ಫೋಟೋ ಫೋಸ್ ಕೊಡ್ತಾಯಿದ್ರು. ಹಾಗೂ ಮೈಸೂರು ಮಹಾಸಂಸ್ಥಾನಕ್ಕೆ ಬಂದಂತಹ ಪ್ರಶಸ್ತಿಗಳು, ಪುರಸ್ಕಾರಗಳು ಅದನ್ನೆಲ್ಲ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ. ನಮ್ಮ ಖುಷಿ ಏನಂತಂದರೆ, ಮೈಸೂರು ಅರಸರು ಏನಿದ್ದಾರೆ ಇಡೀ ಏಷ್ಯಾಕ್ಕೆ ಮಾದರಿಯಾಗಿದ್ದರು. ಹಲವಾರು ಪ್ರಪ್ರಥಮಗಳನ್ನು ಇವರು ಜಗತ್ತಿಗೆ ತೋರಿಸಿದ್ದಾರೆ. ಹಾಗೂ ಮೈಸೂರನ್ನು ಆಳಿದಂತಹ 25 ರಾಜರುಗಳ ಹೆಸರುಗಳನ್ನು ನಾನು ಮತ್ತೊಂದು ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಹಾಗೂ ಅವರವರ ಏನೇನು ಸಾಧನೆ ಮಾಡಿದ್ದಾರೆ, ಯಾವ್ಯಾವ ಸಂದರ್ಭದಲ್ಲಿ ಹೇಗೇಗಾಯಿತು ಅದನ್ನೆಲ್ಲ ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೂ ಈ ಅರಮನೆಯ ಮಧ್ಯದಲ್ಲಿ ಸ್ವಲ್ಪ ಜಾಗ ಇರುತ್ತೆ. ಆ ಜಾಗದಲ್ಲಿ ಆಗಾಗ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ನೋಡಿ, ಅವತ್ತಿನ ಕಾಲದನೇ ಫಸ್ಟ್ ಫ್ಲೋರು, ಸೆಕೆಂಡ್ ಫ್ಲೋರು ಆ ಥರ ಎಲ್ಲ ಇರುತ್ತೆ. ನೀವೊಂದು ಅಬ್ಸರ್ವ್ ಮಾಡಿ, ಅಲ್ಲಲ್ಲಿ ಗಂಡಬೇರುಂಡ ಚಿತ್ರವನ್ನು ನಾವು ನೋಡ್ಬೋದು. ಗಂಡಬೇರುಂಡ ಚಿತ್ರ ಈ ಮೈಸೂರು ಅರಸರ ಒಂದು ಲಾಂಛನ ಆಗಿತ್ತು ಅಂತ ನಮಗೆ ಗೊತ್ತಾಗುತ್ತೆ. ಅವರು ಮೈಸೂರು ಅರಸರು ಬಳಸ್ತಾ ಇದ್ದಂತಹ ಕುರ್ಚಿಗಳು, ಬೆಳ್ಳಿ ಚೇರ್ಗಳು, ಇದು ಇವತ್ತಿನ ಕಾಲದ್ದು ಅದು ಫ್ಯಾನು <laughs> ನೋಡಿ. ಅವತ್ತಿನ ಕಾಲದಲ್ಲಿ ಇದ್ದಂತಹ ಕುರ್ಚಿಗಳಾಗಲಿ ಮತ್ತು ಮಿರರ್ಗಳಾಗಲಿ ನೋಡೋದಕ್ಕೆ ಎಷ್ಟು ಶ್ರೀಮಂತಿಕೆಯಿಂದ ಇದೆ ಅಲ್ವಾ. ಹಾಗೂ ಈ ಕೊಠಡಿಯ ಮೇಲ್ಭಾಗವನ್ನು ನಾವು ನಿಮಗೆ ತೋರಿಸ್ತೀವಿ. ಕಾರ್ಪೆಂಟ್ರ್ ವರ್ಕ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ತುಂಬ ಖುಷಿಯಾಗುತ್ತೆ ನೋಡಿ. ತುಂಬ ಆಶ್ಚರ್ಯ ಆಯಿತು, ಇಷ್ಟು ವರ್ಷಗಳ ಹಿಂದೆ ಇಷ್ಟೊಂಥರ ಶ್ರೀಮಂತಿಕೆಯಿಂದ ಮಾಡಿದಾರಲ್ಲ, ಇದು ಹೇಗೆ ಸಾಧ್ಯ ಅಂತ ನಮಗೆ ಇವತ್ತಿಗೂ ಕೂಡ ಕಳವಳ ಆಗುತ್ತೆ. ನೋಡಿ, ಪ್ರವೇಶ ದ್ವಾರದ ಬಾಗಿಲುಗಳನ್ನು ನೋಡಿ ಎಷ್ಟು ಶ್ರೀಮಂತಿಕೆಯಿಂದ ಇದೆ. ಹಾಗೂ ಯಾವ ರೀತಿಯ ಮರಗಳನ್ನು ಬಳಸಿರ್ಬೋದು ಅಂತ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಮೇಲ್ಛಾವಣಿ ಎಷ್ಟು ಚೆನ್ನಾಗಿದೆ, ಎಲ್ಲ ಮರದಿಂದ ಮಾಡಿದ್ದಾರೆ. ಟೀ ಕುಡ್ಡ ನೋಡೋಣ, ನಿಮಗೆ ಗೊತ್ತಿದ್ರೆ ಹೇಳಿ. ನೋಡಿ, ಇದೇ ಒಂದು ಅರಮನೆಯ ಮಧ್ಯಭಾಗ. ಇಲ್ಲಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಹಳ್ಳಿಯಿಂದ ಸುತ್ತಮುತ್ತಲಿಂದ ಬರ್ತಾ ಇರ್ತಾರಲ್ಲ, ಸೊ ಅವ್ರಿಗೆಲ್ಲ ಒಂದು ಆಪ್ಷನ್ನು, ರಾಜ ಮಹಾರಾಜರಿಗೆ ಅವ್ರ ಫ್ಯಾಮಿಲಿಗೆ ಒಂದು ಎಂಟರ್ಟೈನ್ಮೆಂಟು. ಅವರೆಲ್ಲ ಅರಮನೆ ಮೇಲ್ಭಾಗದಿಂದ ಅಲ್ಲಿ ಕೂತ್ಕೊಂಡು, ಫಸ್ಟ್ ಫ್ಲೋರಿಂದ ಕೂತ್ಕೊಂಡು ಆರಾಮಾಗಿ ನೋಡ್ತಾ ಇರ್ತಾರೆ. ಈ ಕಾರ್ಯಕ್ರಮಗಳನ್ನು ನೋಡೋದು ಒಂದು, ಅದಕ್ಕೊಂದು ಸ್ಟೇಜನ್ನು ಮಾಡಿಕೊಡೋದು ಕೂಡ ಒಂದು ರಾಜವಂಶಸ್ಥರ ಒಂದು ಗೌರವ, ಒಂದು ಘನತೆ. ನೋಡಿ ಸರ್, ಪ್ರವೇಶ ದ್ವಾರಗಳು ಎಷ್ಟು ಸೂಕ್ಷ್ಮವಾಗಿ ಕಲಾಕೃತಿಗಳನ್ನು ನಿರ್ಮಾಣ ಮಾಡಿದ್ದಾರೆ. ನೋಡಿ, ಗಂಡಬೇರುಂಡ ಲಾಂಛನವನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ಕರ್ನಾಟಕ ಸಾರಿಗೆ ಅದನ್ನು ಬಳಸ್ಕೊಂಡಿದೆ. ಅದೆಲ್ಲ ಮೂಲ ಮೈಸೂರು ಅರಸರ ಒಂದು ಕೊಡುಗೆ.
ಈ ಮೈಸೂರು ಅರಮನೆಯನ್ನು ನಿರ್ಮಾಣ ಮಾಡೋದಕ್ಕೆ 41,47,912 ರೂಪಾಯಿ ಖರ್ಚಾಗಿದೆ ಅಂತ ನಮಗೆ ಮಾಹಿತಿ ಸಿಕ್ತು.
ಮೈಸೂರು ಅರಮನೆ, ಅಂಬಾವಿಲಾಸ್ ಅರಮನೆಯನ್ನು ನೀವಿಷ್ಟೊತ್ತು ನೋಡಿದ್ರಿ. ಬನ್ನಿ, ಈಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರನ್ನ ನಾವು ನೋಡೋಣ. ಏನು ಸ್ವಾಮಿ ಹಾಗೆ ತಾನೇ ಈ ಕುತ್ಕೊಂಡಿದ್ದಾರೆ ಅಂತ ನೋಡೋಕ್ಕೆ ಫೀಲ್ ಆಗುತ್ತೆ. ಇದು ವ್ಯಾಕ್ಸ್ ಐಡೋಲ ಅಂತ ಗೊತ್ತಾಗ್ತಾ ಇಲ್ಲ. ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ನೆಕ್ಸ್ಟ್ ನಾವು ಮುಂದಿನ ವಿಡಿಯೋದಲ್ಲಿ ಲಲಿತ್ ಮಹಲ್ ಪ್ಯಾಲೇಸ್ಗೆ ಹೋಗ್ತಾ ಇದ್ದೇವೆ. ಅಂದರೆ ಇವತ್ತದು ಐಷಾರಾಮಿ ಹೋಟೆಲ್ ಆಗಿದೆ. ಭಾರತೀಯ ಚಿತ್ರರಂಗದಲ್ಲಿ ಹಲವಾರು ಫಿಲಿಂ ಶೂಟಿಂಗು ಅಲ್ಲಿ ಆಗಿದೆ. ಹಾಗೂ ಮೂರನೇದಾಗಿ ಜಯಲಕ್ಷ್ಮಿ ವಿಲಾಸ್ ಅರಮನೆ, ಅಂದರೆ ಇವತ್ತಿನ ದಿವಸ ಅದು ಜಾನಪದ ವಸ್ತು ಸಂಗ್ರಹಾಲಯ ಆಗಿದೆ. ನಾಲ್ಕನೇದಾಗಿ ಚೆಲುವಾಂಬ ಅರಮನೆ, ಅಂದರೆ ಇವತ್ತಿನ ದಿವಸ ಅದು ಕೇಂದ್ರೀಯ ಆಹಾರ ತಂತ್ರಜ್ಞಾನ ಸಂಸ್ಥೆಯಾಗಿದೆ. ಐದನೇದಾಗಿ ಜಗನ್ಮೋಹನ್ ಅರಮನೆ, ಅದು ಕಲಾ ಗ್ಯಾಲರಿ ಆಗಿದೆ. ಆರನೇದು ರಾಜೇಂದ್ರ ವಿಲಾಸ್ ಅರಮನೆ, ಅದು ಇವತ್ತಿನ ದಿವಸ ಸದ್ಯಕ್ಕೆ ನವೀಕರಣದ ಅಂತರದಲ್ಲಿದೆ. ಏಳನೇದಾಗಿ ಚಿತ್ತರಂಜನ್ ಅರಮನೆ, ಅದು ಗ್ರೀನ್ ಹೋಟೆಲ್ ಆಗಿದೆ.
ಹಾಗೆ ಇನ್ನೂ ಹಲವಾರು ವಿಷಯಗಳನ್ನು ಹೇಳಬೇಕು, ಅದು ಸಮಯದ ಅಭಾವ ಇರೋದ್ರಿಂದ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹಲವಾರು ಮಾಹಿತಿಗಳನ್ನು ನಾನು ನಿಮಗೆ ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇತರರೊಂದಿಗೆ ಹಂಚ್ಕೊಳ್ಳಿ, ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಈ ಮುಖಾಂತರ ಕೇಳ್ಕೊತೀನಿ.